ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ಸುಂದರವಾದಂಥ ಕಥೆಯನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಅದು 1960ರ ಆಸುಪಾಸಿನ ಸಮಯ. ದಿಲ್ಲಿಯಲ್ಲಿ ಮೆಟ್ರೋಪಾಲಿಟನ್ ಕೌನ್ಸಿಲ್ನ ಚುನಾವಣೆ. ಆವಾಗ ಈಗ ನಂಗೆ ಅರೆಶಾಸಿತ ರಾಜ್ಯ ಅದೆಲ್ಲ ಇರಲಿಲ್ಲ. ಆ ಸಂದರ್ಭದಲ್ಲಿ ಆದಂಥ ಚುನಾವಣೆ. ಜನಸಂಘದಿಂದ Atal bihari vajpeyee ಮತ್ತು LKAdvani ಅನ್ನುವಂಥ ಇಬ್ಬರು ಯುವಕರು ಚುನಾವಣೆಗೆ ನಿಂತಿರ್ತಾರೆ. ಹೀನಾಯವಾದ ಸೋಲನ್ನು ಕಾಣ್ತಾರೆ. ಸೋತ ಮುಖ ಹಾಕ್ಕೊಂಡು ಪೇಲವಾದ ಮುಖದೊಂದಿಗೆ ಹೊರಗಡೆ ಬರ್ತಾರೆ. ಬಂದ ಮೇಲೆ ಅಡ್ವಾಣಿಯವರ ಸ್ಕೂಟ್ರ್, LKAdvani ಅವ್ರದ್ದು, ಆ ಸ್ಕೂಟ್ರ್ ಮೇಲೆ ಮುಂದೆ ಅಡ್ವಾಣಿಯವರು ಕೂತಿದ್ದಾರೆ, ಗಾಡಿ ಓಡಿಸ್ತಾ ಇದ್ದಾರೆ. ಹಿಂದ್ಗಡೆ Atal bihari vajpeyee ಇದ್ದಾರೆ. ಅಲ್ಲಿಂದ ನೇರವಾಗಿ ದಿಲ್ಲಿಯ ಕನಾಟ್ ಪ್ಲೇಸಿಗೆ ಬರ್ತಾರೆ. ಕನಾಟ್ ಪ್ಲೇಸಿಗೆ ಬಂದು ಅಲ್ಲೊಂದು ರೀಗಲ್ ಸಿನಿಮಾ ಅಂತ ಸಿನಿಮಾ ಥಿಯೇಟ್ರು, ಆ ಸಿನಿಮಾ ಥಿಯೇಟ್ರಿಗೆ ಹೋಗ್ತಾರೆ, ಸಿನಿಮಾ ನೋಡ್ಲಿಕ್ಕೆ ಹೋಗ್ತಾರೆ. ಸಿನಿಮಾದ ಹೆಸರೇನು ಗೊತ್ತಾ? ಫಿರ್ ಸುಬಹ ಹೋಗಿ, ಅಂದರೆ ಮತ್ತೆ ಬೆಳಗಾಗೇ ಆಗುತ್ತದೆ ಅಂತ. ನೋಡಿ, ಅವರ ಅವತ್ತು ಬಂದಂಥ ಫಲಿತಾಂಶಕ್ಕೂ ಆ ನೋಡ್ತಾ ಇರುವಂಥ ಸಿನಿಮಾಕ್ಕೂ ಎಷ್ಟು ಹತ್ತಿರದ ನಂಟಿದೆ ಅನ್ನೋದನ್ನು ಸುಮ್ಮನೆ ಗಮನಿಸಿ ನೋಡಿ. ಅಂದರೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದು ಕಾರ್ಗತ್ತಲಾಗಿತ್ತೋ, ಗಾಢಾಂಧಕಾರವಾಗಿತ್ತೋ ಆ ಸಂದರ್ಭದಲ್ಲಿ ಇವರಿಬ್ಬರು ರಾಜಕೀಯದಲ್ಲಿ ಸೆಣಸಿದಂಥ ವ್ಯಕ್ತಿಗಳು ಮತ್ತು ಅದ್ಭುತವಾದಂಥ ಭಾರತದ ಉಜ್ವಲವಾದ ಭಾರತಕ್ಕೆ ಸಂಕಲ್ಪ ಮಾಡಿದಂಥವರಿಬ್ಬರು, Atal bihari vajpeyee ಮತ್ತು ಅಡ್ವಾಣಿಯವರು. ಮುಂದೆ ಈಗ ಯಾವುದು ಸುಂದರವಾದಂಥ ಬೆಳಗಾಗಿದೆಯೋ ಈ ಭಾರತ ದೇಶದಲ್ಲಿ, ಅದು ನವ್ಯವಾದಂಥ ಪರ್ವ ನಿರ್ಮಾಣ ಆಗಿದೆಯೋ, ಮನ್ವಂತರಾಗಿದೆಯೋ, ಅಮೃತ ಕಾಲವಾಗಿದೆಯೋ, ಆ ಸಂದರ್ಭದಲ್ಲಿ ಅದೇ ಅಡ್ವಾಣಿಗೆ ಯಾರು ಅವತ್ತಿನ ದಿವಸ ಮುನ್ಸಿಪಲ್ ಮೆಟ್ರೋಪಾಲಿಟನ್ ಕೌನ್ಸಿಲಲ್ಲಿ ಸೆಣಸಿದ್ರಲ್ಲ, ಅದೇ ಅಡ್ವಾಣಿಗೆ ಇವತ್ತಿನ ದಿವಸ ಭಾರತ ರತ್ನ ಪ್ರಶಸ್ತಿ ಲಭಿಸುತ್ತೆ. ಒಂದು ಸಂಕಲ್ಪ, ಇನ್ನೊಂದು ಸಿದ್ಧಿಯಾದಂಥ ಸಮಯ. ಒಂದೇ ಸಂದರ್ಭದಲ್ಲಿ ಒಂದೇ ಜೀವಿತಾವಧಿಯಲ್ಲಿ ಎರಡನ್ನೂ ನೋಡಿದಂಥ ವ್ಯಕ್ತಿ, 97ರ ಸಂಧ್ಯಾಕಾಲದಲ್ಲಿರುವಂಥ ಮನುಷ್ಯ LKAdvani. ಅವ್ರು ಹುಟ್ಟಿದ್ದು 1927ರಲ್ಲಿ, 8 ನವೆಂಬರ್ 1927. ಅಂದರೆ ನಮಗೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚೆ 20 ವರ್ಷ ಮುಂಚೆ ಹುಟ್ಟಿದಂಥ ಮನುಷ್ಯ. ಅಂದರೆ ಸ್ವಾತಂತ್ರ್ಯ ಪೂರ್ವದ ಭಾರತವನ್ನು ನೋಡಿದ್ದಾರೆ, ಸ್ವಾತಂತ್ರ್ಯೋತ್ತರ ಭಾರತವನ್ನು ನೋಡಿದ್ದಾರೆ, ಆ ವಿಭಜನೆಯನ್ನು ನೋಡಿದ್ದಾರೆ. ನೋಡಿ ಬದುಕಿನಲ್ಲಿ ಮಾಗಿದ್ದಾರೆ, ಕನಲಿದ್ದಾರೆ, ತಳಮಳಗೊಂಡಿದ್ದಾರೆ, ಸಂತಸ ಪಟ್ಟಿದ್ದಾರೆ, ಸಂಭ್ರಮ ಪಟ್ಟಿದ್ದಾರೆ. ಎಲ್ಲವನ್ನೂ ಅನುಭವಿಸಿದಂಥ ಇಳಿಪ್ರಾಯದಲ್ಲಿರುವಂಥ ನಮ್ಮ ದೇಶದ ಒಬ್ಬ ಅಜ್ಜನಿಗೆ ಇವತ್ತು ನಾವು ಗೌರವಿಸ್ತಾ ಇದ್ದೀವಿ. ಎಂಥ ಸುಂದರವಾದ ದಿವಸ. ಯೋಚನೆ ಮಾಡಿ ನೋಡಿ. ಈ ಮನುಷ್ಯ ಪ್ರಧಾನಿ ಆಗಬೇಕು, ಪ್ರಧಾನಿ ಆಗಬೇಕು, ಇವರನ್ನು ಸೈಡ್ ಲೈನ್ ಮಾಡಲಾಗ್ತಾ ಇದೆ, ಸೈಡ್ ಲೈನ್ ಮಾಡಲಾಗ್ತಾ ಇದೆ. ಮೋದಿ ಅವರು ಇನ್ನಿಲ್ಲದ ಹಾಗೆ ವಿಜೃಂಭಿಸ್ತಾ ಇದ್ದಾರೆ, ಅಡ್ವಾಣಿ ಅವರನ್ನ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಹೀಗೆ ನಿರಂತರವಾದ ಕೂಗು ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇದೆ. BJP ಯಾರು ಮಾತಾಡ್ತಾ ಇಲ್ಲ.
ಮಾತಾಡ್ತಾ ಇರೋರು ಸೂಡೋ ಸೆಕ್ಯುಲರ್ಗಳು, ಮಾತಾಡ್ತಾ ಇರೋರು ಕಾಂಗ್ರೆಸ್ನವರು, ಮಾತಾಡ್ತಾ ಇರೋರು ವಿಪಕ್ಷದವರು. ಇವ್ರಿಗೆ ಯಾಕೆ LK Advani ಅವ್ರ ಬಗ್ಗೆ ಅನುಕಂಪ ಅಂತ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಒಂದು ಕಾರಣ ಇದೆ, ಏನಂದರೆ NarendraModi ಅವರ ಮೇಲೆ ಇರುವಂಥ ವೈಷಮ್ಯವನ್ನು ಈ ರೀತಿ ಕಕ್ಕುವಂಥ ಮನಸ್ಥಿತಿ. ಆದರೆ ಈ ಸೂಡೋ ಸೆಕ್ಯುಲರ್ ಅನ್ನುವಂಥ ವರ್ಡ್ ಇದೆಯಲ್ಲ, ಇದನ್ನು ಕಾಯಿನ್ ಮಾಡಿದ್ದೇ LK Advani. ಎರಡು ಶಬ್ದಗಳನ್ನು ಕೊಟ್ಟರು ಅವರು ಭಾರತದ ರಾಜಕಾರಣದಲ್ಲಿ. ಒಂದು ಸೂಡೋ ಸೆಕ್ಯುಲರಿಸಮ್ ಅಂತ, ಅಂದರೆ ಈ ಸೆಕ್ಯುಲರಿಸಮ್ ಅನ್ನುವಂಥ ಸುಳ್ಳು ಏನು ಆಷಾಢಭೂತಿತನ ಇದೆಯಲ್ಲ, ಆ ಸೂಡೋ ಸೆಕ್ಯುಲರಿಸಮ್ ಅಂತ ಕೊಟ್ಟದ್ದು ಅವರೇ. ಇನ್ನೊಂದು ಕಲ್ಚರಲ್ ನ್ಯಾಷನಲಿಸಮ್ ಅಂತ, ಸಾಂಸ್ಕೃತಿಕ ರಾಷ್ಟ್ರವಾದ ಅಂತ. ಒಂದು ರಾಷ್ಟ್ರ ಅನ್ನೋದು ಸಾಂಸ್ಕೃತಿಕವಾಗಿ ಬೆಳಿಬೇಕು ಅನ್ನುವಂಥ ಕಲ್ಪನೆ ಕಂಡದ್ದೇ LK Advani ಅವರು. ಭಾಳಷ್ಟು ಜನರಿಗೆ ಇದು ಗೊತ್ತೇ ಇರೋದಿಲ್ಲ. ಅವರು ಕಂಡಂಥ ಕನಸು ನನಸಾಗುವ ಸಂದರ್ಭದಲ್ಲಿ ಅವ್ರಿಗೆ ಭಾರತ ರತ್ನ ಬಂದಿರುವುದು. ಎಷ್ಟು ಶ್ರಮ ಪಟ್ಟಿರುವಂಥ ಮನುಷ್ಯ, ಎಂದೂ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಕೆಲಸ ಮಾಡಿದ ಮನುಷ್ಯನೇ ಅಲ್ಲ. 14ನೇ ವಯಸ್ಸು ಇವರಿದ್ದದ್ದು ಸಿಂಧಿಯವರು, ಇವರಿದ್ದದ್ದು ಸಿಂಧ್ ಪ್ರಾಂತ್ಯದಲ್ಲಿ ಕರಾಚಿಯಲ್ಲಿ. ಮುಂದೆ ವಿಭಜನೆ ಆದ ಸಂದರ್ಭದಲ್ಲಿ ಇವ್ರ ಮೇಲೆ ದಳ್ಳೂರಿ ಉಂಟಾದಾಗ ಇವರು ವಾಪಸ್ ಮುಂಬೈಗೆ ಬರ್ತಾರೆ. ಮುಂಬೈನಲ್ಲಿ ಲಾ ಡಿಗ್ರಿ ಪಡಿತಾರೆ. 14ನೇ ವರ್ಷಕ್ಕೆ RSS ಸೇರ್ಕೋತಾರೆ. ಇವರು ಇರುವಷ್ಟು ಕಾಲವು, ಅಂದರೆ ಇವರು ಸಂಕ್ರಮಣ ಕಾಲದಲ್ಲಿ ಯಾವಾಗ ಕೆಲಸ ಮಾಡ್ತಾಯಿದ್ರು ಆ ಸಂದರ್ಭದಲ್ಲಿ RSS BJP ಎರಡು ಮಧ್ಯೆ ಒಬ್ಬ ಲಯಸನ್ ಆಗಬೇಕು ಅನ್ನೋರು ಯಾರು ಇರಲೇ ಇಲ್ಲ, ರಾಯಭಾರಿಗಳೇ ಇಲ್ಲ. RSS BJP, BJP RSS ಅನ್ನುವ ಮಟ್ಟಿಗೆ ಎರಡನ್ನೂ ಅನುಸಂಧಾನಗೊಳಿಸಿ ಬೆಳೆಸ್ಕೊಂಡು ಬಂದಂಥವ್ರು. ಈ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಏನು ಹೇಳ್ತಾ ಇದ್ರು, Atal bihari vajpeyee ಅಲ್ಲ, advani ಪ್ರೈಮ್ ಮಿನಿಸ್ಟರ್ ಆಗಬೇಕಾಯ್ತು, ಆತ ಪ್ರಖರವಾದಿ. ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಅಡ್ವಾಣಿಯವರು ಹೆಚ್ಚು ಭಾವನಾತ್ಮಕವಾದಂಥ ಮನುಷ್ಯ. ತಮ್ಮ ಸಂಕಲ್ಪದಲ್ಲಿ ಕಠೋರತೆ ಇತ್ತು, ಇರಲೇಬೇಕು. ಒಬ್ಬ ಸ್ಟೇಟ್ಸ್ಮನ್ಗೆ ಕಠೋರತೆ ಇಲ್ಲದೆ ಹೋದರೆ ದೇಶವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ತುಂಬ ಭಾವನಾತ್ಮಕ ವ್ಯಕ್ತಿ, ತುಂಬ ಭಾವುಕ ವ್ಯಕ್ತಿ. ತುಂಬ ಸಂತೋಷವಾದಾಗ ಅಳ್ತಾ ಇದ್ರು, ತುಂಬ ದುಃಖ ಆದಾಗ ಅಳ್ತಾ ಇದ್ರು. ಒಂದು ಸಣ್ಣ ಘಟನೆಯನ್ನು ಹೇಳ್ಬಿಟ್ಟು ಅಡ್ವಾಣಿಯವ್ರ ಬಗ್ಗೆ ಹೇಳಿದ್ರೆ ಒಂದು 10 ಸಂಚಿಕೆ ಮಾಡೋಷ್ಟು ವಿಷಯವನ್ನು ಓದ್ಕೊಂಡಿದ್ದೀನಿ ನಾನು. ಅವ್ರ ಜೊತೆ ಅನುಸಂಧಾನ ಮಾಡಲಿಕ್ಕೆ ಸಾಧ್ಯ ಆಗದೆ ಹೋದರು, ಅವ್ರ ಪರಿಚಯ ಸ್ನೇಹ ಬೆಳೆಸ್ಕೊಳ್ಳಿಕ್ಕೆ ಆಗದೆ ಹೋದರು. ಅವ್ರ ಬಗ್ಗೆ ತುಂಬ ಓದ್ಕೊಂಡಿರುವಂಥ ಮನುಷ್ಯ, ತುಂಬ ಜಿಜ್ಞಾಸೆಯಿಂದ ಓದಿದ್ದು, ಬೇರೆ ಏನೂ ಕಾರಣ ಇಲ್ಲ. ಯಾವುದೋ ಸಂಚಿಕೆ ಮಾಡಬೇಕು, ವಿಡಿಯೋ ಮಾಡಬೇಕು ಹಂಗೇನು ನಮ್ಗೆ ಇರಲಿಲ್ಲ. ಕಾಲಘಟ್ಟ ಇವತ್ತು ನಮ್ಮ ನಿಮ್ಮನ್ನು ಈ ರೀತಿ ಕೂಡಿಸಿದೆ, ಮಾತಾಡ್ತಾ ಇದ್ದೇನೆ ಅನ್ನೋದು ಬಿಟ್ಟರೆ ಅವ್ರ ಬಗ್ಗೆ ನಾನು 25 ವರ್ಷದಿಂದ ಓದ್ತಾ ಇದ್ದೀನಿ. 1999ರ ಬಳ್ಳಾರಿ ಚುನಾವಣೆಯ ಸಂದರ್ಭದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಕಡೆ SushmaSwaraj, ಈ ಕಡೆ ಸೋನಿಯಾ ಗಾಂಧಿ ಚುನಾವಣೆಗೆ ನಿಂತಿದ್ದಾರೆ. ಸುಷ್ಮಾ ಸ್ವರಾಜ್ಗೆ ಒಂದು ಟಾಸ್ಕ್ ಕೊಡ್ತಾರೆ, ಏನಂತ, 3 ವಾರಗಳಲ್ಲಿ ನೀನು ಕನ್ನಡ ಕಲಿಬೇಕು, ಯಾಕಂದರೆ ನೀನು ಕರ್ನಾಟಕದಲ್ಲಿ ಚುನಾವಣೆಗೆ ನಿಲ್ತಾ ಇದೀಯ. SushmaSwaraj ಎಂಥ ಸೂಕ್ಷ್ಮಗ್ರಾಹಿ ಅಂದರೆ 3 ವಾರದಲ್ಲಿ ಅಸ್ಖಲಿತವಾದ ಕನ್ನಡ ಕಲಿತಾರೆ. ಕಲಿತವ್ರು ಏನು ಮಾಡ್ತಾರೆ ಅದಕ್ಕೆ ಹೇಳ್ಬೇಕು ನೀವು. ಹುಬ್ಬಳ್ಳಿಗೆ ಬಂದಿರ್ತಾರೆ. ಹುಬ್ಬಳ್ಳಿಯಲ್ಲಿ 25 ನಿಮಿಷಗಳ ಕಾಲ ಭಾಷಣ ಮಾಡ್ತಾರೆ SushmaSwaraj. ಯಾವುದರಲ್ಲಿ? ಕನ್ನಡದಲ್ಲಿ ಭಾಷಣ ಮಾಡ್ತಾರೆ. ಎದುರುಗಡೆ LK Advani ಕೂತಿರ್ತಾರೆ. LK Advani ಕಣ್ಣಿಂದ ದಳ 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 ನೀರು ಬರ್ಲಿಕ್ಕೆ ಶುರು ಆಗ್ಬಿಡ್ತವೆ. ಹೋಗಿ ಜೋರಾಗಿ ಬಿಗದಪ್ಕೊಂಡ್ಬಿಡ್ತಾರೆ SushmaSwaraj. ಕ್ಯಾ ಕರ್ರಿ ಆಪ್ನೆ, ಕ್ಯಾ ಕಮಾಲ್ ಕರ್ಕೆ ದಿಖಾಯ ಆಪ್ನೆ ಅಂತ, ಎಂಥ ಕಮಾಲ್ ಮಾಡಿದೀಯ, ಅಂತ ಚಮತ್ಕಾರ ಮಾಡಿಬಿಟ್ಟಿದ್ಯಾ. ಅವರು ತನ್ನ ಶಿಷ್ಯಂದಿರನ್ನು ಸಾಕುತ್ತಾ ಇದ್ದಂಥ ರೀತಿ ಅದು. ಒಬ್ಬ ಮೆಂಟರ್ ಆಗಿ ಇವತ್ತು ನಿಮ್ಗೆ ಯಾರ್ಯಾರು ರಾಜಕಾರಣದಲ್ಲಿ ಕಾಣ್ತಾ ಇದ್ದಾರೆ ಎಲ್ಲರನ್ನೂ ಕರ್ಕೊಂಬಂದವರು ಅಡ್ವಾಣಿಯವರು. ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ನಿತಿನ್ ಗಡ್ಕರಿ ಇರ್ಬೋದು, SushmaSwaraj ಇರ್ಬೋದು, ಅನಂತ್ ಕುಮಾರ್ ಇರ್ಬೋದು, PramodMahajan ಇರ್ಬೋದು, ನೀವು ಯಾರದೇ ಹೆಸರು ಹೇಳಿ ಅವ್ರನ್ನ ಹೆಕ್ಕಿ ಹೆಕ್ಕಿ ಪಿಕ್ ಮಾಡಿದ್ದು ಯಾರಾದರೂ ಇದ್ದರೆ ಅದು LK Advani. LK ಅಡ್ವಾಣಿಗೆ ಒಂದು ಸ್ವಭಾವ ಇತ್ತು, ಏನಂದರೆ ಇತರರನ್ನು ಬೆಳೆಸುವಂಥ ಗುಣ ಇತ್ತು. ಇತರರನ್ನು ಬೆಳೆಸುವಂಥ ಗುಣ ಇತ್ತು. ಯಾರಿಂದ ಯಾವ ಕೆಲಸ ಮಾಡಿಸ್ಬೇಕು ಅಂತ ಗೊತ್ತಿತ್ತು. ಅವ್ರು ಹೆಚ್ಚಿನ ಜವಾಬ್ದಾರಿ ಕೊಡ್ತಾ ಇದ್ದದ್ದೇ ಪ್ರಮೋದ್ ಮಹಾಜನ್ಗೆ. ಯಾಕೆಂದರೆ PramodMahajan ಏನಾದರೂ ಕೊಟ್ಟರೆ ಕರಾರುವಕ್ಕಾಗಿ ಕೆಲಸ ಮಾಡಬಲ್ಲ ಮನುಷ್ಯ ಇತ್ತ ಅಂತ ಅವ್ರಿಗೆ ಗೊತ್ತಿತ್ತು. ತುಂಬ ಒಳ್ಳೆಯ ಹೋಸ್ಟ್ ಆಗಿದ್ದಂಥ ಮನುಷ್ಯ. ಅವರ ಪತ್ನಿ ಇತ್ತೀಚೆಗೆ 5-6 ವರ್ಷದಿಂದ ತೀರ್ಕೊಂಡ್ರು, KamalaAdvani ಅಂತ. ಅವರು ಒಳ್ಳೆ ನಾನ್ ವೆಜ್ ಕುಕ್ ಅಂತೆ, ತುಂಬ ಒಳ್ಳೆ ನಾನ್ ವೆಜ್ ಕುಕ್. ಊಟದ ರುಚಿ ಭಾಳ ಯಾರಿಗೆ? Atal bihari vajpeyee ಅವರಿಗೆ. ಹೀಗಾಗಿ ಅಡ್ವಾಣಿ ಮನೆಗೆ ಬರೋದು ಯಾವಾಗಲೂ. ಬಂದು ಆಜ್ ಹಮಾರ ಕಮಲಾ ದೀದಿ ಕ್ಯಾ ಬನಾಯ ಹೇ ಹಮ್ ಖಾ ಲೇಂಗೆ ಅಂತ ಬರೋರು. ಅದ್ಭುತವಾಗಿ ರಸಗವಳವನ್ನು ಇದು ರಸಸ್ವಾದ ಮಾಡುವವರು Atal bihari vajpeyee. ಇವ್ರು ನೋಡ್ತಾ ಕೂತಿರೋರು ಅಡ್ವಾಣಿ. ಯಾಕೆಂದ್ರೆ ನನ್ನಿನ್ನೂ ಊಟದ ಸಮಯ ಆಗಿಲ್ಲ ಅಂತ, ಎದುರು ಊಟ ಇದ್ದ ತಕ್ಷಣ ಮಾಡಲಿಕ್ಕೆ ಆಗಲ್ಲ ಅಂತ ಅವ್ರು ಹೇಳ್ತಾ ಇದ್ದದ್ದು. ಆ ಥರ ಜೀವನದಲ್ಲಿ ಶಿಸ್ತನ್ನು ಬೆಳೆಸ್ಕೊಂಡು ಬಂದಂಥ ಮನುಷ್ಯ. ಇವತ್ತೇನು ರಾಜಕಾರಣಿಗಳನ್ನ ಕಾಣ್ತಾ ಇದ್ದೀವಿ, ಒಬ್ಬೊಬ್ಬರನ್ನಾಗಿ ಆರಿಸಿ ಯಾರ್ಯಾರಿಗೆ ಯಾವ ಜವಾಬ್ದಾರಿ ಕೊಡಬೇಕು ಅಂತ ತೀರ್ಮಾನ ಮಾಡಿದಂಥ ಮನುಷ್ಯ ಅವರು. Atal bihari vajpeyee ಪ್ರಧಾನಮಂತ್ರಿ ಆಗಬೇಕು ಅಂತ ಅನೌನ್ಸ್ ಮಾಡಿದ್ದೆ ಅಡ್ವಾಣಿ ಅವರು. ಭಾಳಷ್ಟು ಜನರಿಗೆ ಗೊತ್ತೇ ಇಲ್ಲ. 1995ರಲ್ಲಿ ಒಂದು ದೊಡ್ಡ ಸಮಾವೇಶ ಆಗುತ್ತೆ, ರ್ಯಾಲಿ ಆಗುತ್ತೆ ಮುಂಬೈನಲ್ಲಿ. ಇದ್ದಕ್ಕಿದ್ದ ಹಾಗೆ ಯಾರೂ ನಿರೀಕ್ಷೆ ಮಾಡಿರೋದಿಲ್ಲ, ನಮ್ಮ ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ Atal bihari vajpeyee ಅಂತ ಸ್ವತಃ ಅಡ್ವಾಣಿ ಅನೌನ್ಸ್ ಮಾಡಿಬಿಡ್ತಾರೆ. ಅವರ ಸುತ್ತಮುತ್ತಲು ಇರ್ತಾರಲ್ಲ ಅಡ್ವಾಣಿ ಅವ್ರ ಸುತ್ತಮುತ್ತಲು, ಅವರೇ ಕೇಳ್ತಾರೆ, ನಿಮಗೆ ತಲೆ ಕೆಟ್ಟಿದೆ, ಯಾಕೆ ಈ ರೀತಿ ಹೇಳ್ತಾರೆ, ನೀವು ಆಗಬೇಕು. ಯಾಕಂದರೆ 1990ರ ರಥಯಾತ್ರೆ ಮಾಡಿದವರು ನೀವು. ಈ ದೇಶದಲ್ಲಿ ಈ ರೀತಿಯದಾದಂಥ ಅತಿ ದೊಡ್ಡದಾದಂಥ ಸಂಚಲನೆಯನ್ನು ಮೂಡಿಸಿ ಭಾರತದಲ್ಲಿ ಹಿಂದೂ ಅಸ್ಮಿತೆಯನ್ನು ಮೂಡಿಸಿದವರು ನೀವು. ನೀವು ಪ್ರಧಾನಮಂತ್ರಿ ಆಗಬೇಕು. Atal bihari vajpeyee ಅವ್ರ ಹೆಸರು ಯಾಕೆ ಹೇಳಿದ್ರಿ ನೀವು? Atal bihari vajpeyee ಅವರು ನನ್ನನ್ನು ತಂದದ್ದು, ಅವರ ಅಂಡರ್ನಲ್ಲಿ ನಾವು ಕೆಲಸ ಮಾಡಬೇಕು, ಅವರೇ ಪ್ರಧಾನಮಂತ್ರಿ ಆಗಬೇಕು. ಅದಕ್ಕೊಂದು ಕಾರಣನೂ ಇತ್ತು. ಅಡ್ವಾಣಿ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಮುಂದೆ ಬರುವುದು ಕೋಯಾಲಿಷನ್ ಗೌರ್ಮೆಂಟು, ನಮ್ಮ ಅಜೆಂಡಾ ಏನಿದೆ ಅದನ್ನೇ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಸರ್ವಸಮ್ಮತ ಅಭ್ಯರ್ಥಿ ಇರಬೇಕು, ಉಳಿದವರ ಜೊತೆಯೂ ಬೆರೆಯಬಲ್ಲಂಥ, ಅವರನ್ನು ಓಲೈಸಬಲ್ಲಂಥ ಮೃದು ಸ್ವಭಾವದ ವ್ಯಕ್ತಿ ಪ್ರಧಾನಮಂತ್ರಿ ಆದರೆ ಸರ್ಕಾರ ನಡೀತಿಲ್ಲ, ನಡೆಯಲ್ಲ ಅಂತ. 6 ವರ್ಷ ಕಾಲ ಇವರು ಸರ್ಕಾರ ಮಾಡಿದ್ರು. ಮುಂದೆ 6 ವರ್ಷ ಕಾಲ 98, 99, 2004ರವರೆಗೂ ಸರ್ಕಾರ ಮಾಡಿದರು. ಉಪ ಪ್ರಧಾನಿಯಾಗಿದ್ದರು, ಹೋಮ್ ಮಿನಿಸ್ಟರ್ ಆದಾಗ ಇವರಷ್ಟು ಕಠೋರ ಇದ್ದಂಥ ಇನ್ನೊಬ್ಬ ಮನುಷ್ಯನೇ ಇರಲಿಲ್ಲ, ಭಾಳ ಜನರಿಗೆ ಗೊತ್ತೇ ಇಲ್ಲ ಅದು. ದೇಖ್ ಲೇಂಗೆ ಕರ್ ಲೇಂಗೆ ಅನ್ನೋರು Atal bihari vajpeyee. Atal bihari vajpeyee ಆರೋಗ್ಯ ಬೇಡ ಸರಿ ಇರಲಿಲ್ಲ ಆ ಟೈಮ್ನಲ್ಲಿ. ಬ್ರಿಜೇಶ್ ಮಿಶ್ರಾ ಎಲ್ಲ ನೋಡ್ಕೋತಾ ಇದ್ದದ್ದು, ಅವ್ರ ಪ್ರಿನ್ಸಿಪಲ್ ಸೆಕ್ರೆಟರಿ.
ಬ್ರಿಜೇಶ್ ಮಿಶ್ರಾ. Atal bihari vajpeyee ಅವರು ಅನಾರೋಗ್ಯದ ಸಂದರ್ಭದಲ್ಲಿ ದೇಶವನ್ನು ಮುನ್ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ಇದ್ದದ್ದು ಅವ್ರಿಗೆ. ಆದರೆ ಆ ಸಂದರ್ಭದಲ್ಲಿ ಬಲಗೈಯಾಗಿ ನಿಂತಹ ವ್ಯಕ್ತಿ LK Advani ಅವರು. ಅವರು ಈ ಕಡೆ ಪಕ್ಷದ ಸಂಘಟನೆಯನ್ನು ನೋಡ್ಕೋತಾ ಇದ್ರು, ಈ ಕಡೆ ಸರ್ಕಾರ ಅವರೊಂದು ಒಳ್ಳೆಯ ಶಬ್ದವನ್ನು ಕಂಡುಹಿಡಿದ್ರು, ಸುಶಾಸನ ಅಂತ. ಈ ದೇಶದಲ್ಲಿ ಒಳ್ಳೆಯ ಆಡಳಿತ ಕೊಡಬೇಕು ಅನ್ನುವಂಥ ಸಂಕಲ್ಪವನ್ನು ಪ್ರಾರಂಭ ಮಾಡಿ ಅಂಥದ್ದೊಂದು ವೈಚಾರಿಕತೆಯನ್ನು ಬಿತ್ತಿದ ಮನುಷ್ಯ LK Advani. ಸುಶಾಸನ್ ಅಂತ ಹೆಸರಿಟ್ರು. ಅಂದರೆ ಒಳ್ಳೆಯ ಆಡಳಿತ, ಶಾಸನ ಅಂದರೆ ಆಡಳಿತ, ಸು ಅಂದರೆ ಒಳ್ಳೆಯದು, ಸುಶಾಸನ್ ಅಂತ ಶಬ್ದ ಕಾಯಿನ್ ಮಾಡಿದ್ದೆ LK Advani ಅವರು. ಅವರು ಯಾವಾಗ ಯಾವಾಗ Atal bihari vajpeyee ಭಾಳ ಆರಾಮಾಗಿರೋರು. ಕ್ಯಾರೆಟ್ ಹಲ್ವಾ ತಿನ್ಕೊಂಡು, ಪಕೋಡ ತಿನ್ಕೊಂಡು ಆರಾಮಾಗಿ ಸುಖವಾಗಿರೋರು. ಎಲ್ಲ ಪ್ರಶ್ನೆ ಪತ್ರಿಕೆಯವರೆಲ್ಲ ಬಂದು ಅದು ಇದು ಪ್ರಶ್ನೆ ಕೇಳಿದ್ರೆ, ಹಮ್ ಉಸ್ಕೆ ಬಾರೆ ಮೇ ಸೋಚೆಂಗೆ, ಹಮ್ ಉಸ್ಕೆ ಬಾರೆ ಮೇ ಬಾತ್ ಕರೆಂಗೆ, ಚರ್ಚಾ ಕರೆಂಗೆ ಅಂತ ಹೇಳ್ಬಿಡೋರು. ಉಳಿದವರು ಆ ಮಾತನ್ನು ಕೇಳ್ಕೊಂಡಿದ್ಬಿಡೋರು. ಅವ್ರನ್ನ ಎಲ್ಲರೂ ಇಷ್ಟಪಡ್ತಾಯಿದ್ರು. Atal bihari vajpeyee ಅವ್ರನ್ನ ಎಲ್ಲ ವಿಪಕ್ಷದವರು ಮತ್ತು ಎಲ್ಲ ಪತ್ರಿಕೆಯವರು ಇಷ್ಟಪಡೋರು. ಯಾಕೆಂದರೆ ಆ ಮನುಷ್ಯನಲ್ಲಿ ಯಾವುದೇ ಕಪಟ ಇರಲಿಲ್ಲ. ಆದರೆ ಎಲ್ಲವನ್ನೂ ಸಲೀಸಾಗಿ ತೆಗೆದುಕೊಂಡು ದಾಟಿಸುವಂಥ ಸ್ವಭಾವ ಗೊತ್ತಿತ್ತು. ಅದು ಇರಬೇಕಾದದ್ದು ಒಬ್ಬ ಸ್ಟೇಟ್ಸ್ಮನ್ಗೆ ಆ ರೀತಿಯಾದ ಸ್ವಭಾವ ಇರಲೇಬೇಕು. ಹಾಗಂತ ಆತ ರಾಷ್ಟ್ರವಾದಿ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆತ ಅವ್ರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ, ಅವ್ರ ಸ್ವಭಾವವನ್ನು ನಾನು ಹೇಳ್ತಾ ಇರೋದು. ಆದರೆ ಅಡ್ವಾಣಿ ಆಗಲ್ಲ. ಸ್ಪಷ್ಟವಾದಂಥ ನಿಲುವು, ಕಠೋರವಾದಂಥ ಧೋರಣೆ, ಯಾವುದನ್ನು ಹೇಳ್ತೇನೋ ಅದ್ರ ಬಗ್ಗೆ ಪಕ್ಕಾ ಇರುತ್ತೆ. ಅವರ ಊಟದ ಬಗ್ಗೆ ಹೇಳಿದೆ ನಾನು, ಅದೊಂದು ಹೇಳಲೇಬೇಕು ನಿಮ್ಗೆ. ಏನಂದರೆ 25 ಸೆಪ್ಟೆಂಬರ್ 1990ರಲ್ಲಿ ಇವರು RamRathYatra ಶುರು ಮಾಡ್ತಾರೆ. ಇವರು ಮಾಂಸಾಹಾರಿ ಪ್ರಿಯರು. ಇವರು ಅರ್ಧ ಸಿಂಧಿ ಕುಟುಂಬದಲ್ಲಿ ಎರಡು ಥರ ಇದೆ. ಸಿಂಧಿಗಳಲ್ಲಿ ಏನಂದ್ರೆ ಒಂದಷ್ಟು ಜನ ಸಸ್ಯಾಹಾರಿಗಳಿರ್ತಾರೆ, ಒಂದಷ್ಟು ಜನ ಮಾಂಸಾಹಾರಿ. ಇವರು ಮಾಂಸಾಹಾರ ಕುಟುಂಬದವರು. 1989ರ ಕೊನೆ ಪಾಲಂಪುರದಲ್ಲಿ ಏನು ತೀರ್ಮಾನ ಆಗತ್ತಲ್ಲ, ರಥಯಾತ್ರೆ ಮಾಡಲಿಕ್ಕೆ BJP ಅನುಮತಿಯನ್ನು ಕೊಡುತ್ತೆ. ಯಾವಾಗ ಇದು ಕಾಂಗ್ರೆಸ್ ಈ ರೀತಿಯಾಗಿ ಇನ್ನಿಲ್ಲದ ಹಾಗೆ ಮುಸಲ್ಮಾನರ ತುಷ್ಟೀಕರಣ ಮಾಡಲಿಕ್ಕೆ ಶುರುವಾದಾಗ ಆ ವಿಶ್ವ ಹಿಂದೂ ಪರಿಷತ್ನಿಂದ BJPಯನ್ನು ಟೇಕ್ ಓವರ್ ಮಾಡುತ್ತೆ, ಹೈಜಾಕ್ ಮಾಡುತ್ತೆ ಒಂದು ಇಶ್ಯೂನ. ಹೈಜಾಕ್ ಅದನ್ನು ಬದಿಗೆ ತಳ್ಳೋದಿಲ್ಲ, ಜೊತೆಗೆ ಸೇರ್ಕೋತದೆ. ಸೇರಿಕೊಂಡು ಮಿಳಿತವಾಗಿ ಒಂದು ಹೋರಾಟ ಆಗಬೇಕು ಅಂತ ತೀರ್ಮಾನ ಮಾಡಿ ಪಾಲಂಪುರದಲ್ಲಿ ಸಭೆ ಆಗುತ್ತೆ. ಆ ಸಂದರ್ಭದಲ್ಲಿ ಯಾವಾಗ ಅಡ್ವಾಣಿ ಇದನ್ನು ಮುನ್ನಡೆಸ್ತಾರೆ ಅಂತ ತೀರ್ಮಾನ ಆಗುತ್ತೋ ಅವತ್ತಿನಿಂದ ಮಾಂಸಾಹಾರವನ್ನು ತ್ಯಜಿಸ್ತಾರೆ ಅಡ್ವಾಣಿಯವರು. ಥ್ರೂಔಟ್ the Rath Yatra ಅವರೆಂದೂ ಮಾಂಸಾಹಾರವನ್ನು ಮುಟ್ಟೋದಿಲ್ಲ. ಅವ್ರಿಗೆ ಯಾರೂ ರಿಸ್ಟ್ರಿಕ್ಟ್ ಮಾಡೋದಿಲ್ಲ, ನೀವು ತಿನ್ನಬಾರ್ದು ಅಂತ. ಆದರೆ ನಾನು ರಾಮನ ಸಂಕಲ್ಪ, ಈಗ ನಾನು ಯಾಕೆ ನೆನಪಾಯ್ತು ಅಂದರೆ, ಮೊನ್ನೆ 11 ದಿವಸ ಮೋದಿಯವರು ಊಟ ಮಾಡಲಿ ಅನ್ಶನ್ ಮಾಡಿದರು, ನಿರಾಹಾರದಲ್ಲಿದ್ದರು. ಆವಾಗ ನಂಗೆ ಅಡ್ವಾಣಿ ಅವತ್ತು ಮಾಡಿದಂಥ ವಿಷಯ ನೆನಪಿಗೆ ಬಂತು. ಆವಾಗ ಜೊತೆಗಿದ್ದವರು ಇದೇ ನರೇಂದ್ರ ಮೋದಿಯವರು. ಇವತ್ತೇನು ನರೇಂದ್ರ ಮೋದಿಯವರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಬಲವಾದಂಥ ಪಾಯ ಅಂದರೆ ನೀವೇನಂತೀರಿ ಅದಕ್ಕೆ ಫೌಂಡೇಶನ್ ಯಾರಾದರೂ ಹಾಕಿದ್ರೆ ಅದು ಅಡ್ವಾಣಿ, ಅದು ಮರ್ಲಿಕ್ಕೆ ಸಾಧ್ಯವೇ ಇಲ್ಲ. ಏನಾಗುತ್ತೆ, ನೀರು ಹರಿಯುವ ರಭಸದಲ್ಲಿ ನಮಗೆ ಹಿಂದ್ಗಡೆ ಏನಾಗಿದೆ ಅನ್ನೋದು ನೆನಪೇ ಇರೋದಿಲ್ಲ.
ಅದು NarendraModi ಅವರು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವ್ರನ್ನ LK Advani ಅವರ ಕೆಲಸಗಳನ್ನ ಸ್ಮರಿಸಲಿಕ್ಕೆ, ಅವರು ಮಾಡಿರುವಂಥ ಅದಮ್ಯವಾದಂಥ ಅವರ ಸಂಕಲ್ಪದ ಕುರಿತಾಗಿ, ಅವರು ನೀಡಿದಂಥ ಸೇವೆ ಕುರಿತಾಗಿ ಇವತ್ತು ಜ್ಞಾಪಿಸ್ಕೊಳ್ಳಿಕ್ಕೆ, ಇಡೀ ದೇಶ ಜ್ಞಾಪಿಸ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ NarendraModiಗೆ ಒಂದು ಮಾತು ಹೇಳೋರು, ಏನು ನೇಪಥ್ಯಕ್ಕೆ ಸರಿಸ್ಬಿಟ್ರು ಇವರು, ಭೂಮಿ ಚುಪ್ಪು ಪೂಜೆ ಮಾಡಿದರು, ಅವಾಗೂ NarendraModi ಕರೀಲಿಲ್ಲ, ಶಂಕುಸ್ಥಾಪನೆಯನ್ನು ಅವ್ರು ಕರೀಲಿಲ್ಲ, ಅಡ್ವಾಣಿನ ಎಲ್ಲ ತಾವೇ ಮಾಡ್ತಾ ಇದ್ದಾರೆ, ಎಲ್ಲ ತಾವೇ ಮಾಡ್ತಾ ಇದ್ದಾರೆ, ಆಮೇಲೆ ಪ್ರಾಣ ಪ್ರತಿಷ್ಠಾ ತಾವೇ ಮಾಡ್ತಾ ಇದ್ದಾರೆ, ಅಡ್ವಾಣಿಗೆ ಇನ್ವಿಟೇಷನ್ ಹೋಗಿಲ್ಲ. ಹೇಳಿದವರು ಯಾರು? ವಿಪಕ್ಷದವರು. ರಾಮ ಮಂದಿರವೇ ಆಗಬಾರ್ದು ಅನ್ನೋರು ಯಾರು ಮಾಡಬೇಕು ಅಂತ ಅವ್ರು ಹೇಳ್ತಾರೆ ಅಂದ್ರೆ ನೋಡಿ, ಇದ್ರ ಮಜಾ. ನನಗೆ ವಿರೋಧಾಭಾಸ ಇದಕ್ಕಿಂತ ಯಾವುದು ಇಲ್ಲವೇ ಇಲ್ಲ ರೀ. ರಾಮ ಮಂದಿರನೇ ಆಗಬಾರ್ದು ಅಂದರು, ರಾಮ ಮಂದಿರ ಮಾಡಿದ್ರು. ರಾಮ ಮಂದಿರ ಮಾಡಿದ್ಮೇಲೆ ಯಾರು ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ಅವರೇ ಹೇಳ್ತಾರೆ. ಇದು ಎಂಥ ವಿಚಿತ್ರ ರೀ. ಒಂದೇ ಒಂದು ಚಕಾರವನ್ನು NarendraModi ಯಾವತ್ತೂ ಮಾತಾಡಲಿಲ್ಲ. ಆದರೆ ಈಗ ತಮ್ಮ ಕೆಲಸದ ಮೂಲಕ, ತಮ್ಮ ತೀರ್ಮಾನದ ಮೂಲಕ NarendraModi ಎಲ್ಲ ವಿಪಕ್ಷದವರಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಭಾರತದಲ್ಲಿ ಭಾರತ ರತ್ನ ಪ್ರಶಸ್ತಿಗೆ ಒಂದು ಗೌರವ ಘನತೆಯನ್ನು ಮತ್ತೆ ತಂದುಕೊಟ್ಟಿದ್ದಾರೆ NarendraModi ಅವರು. ಯಾಕೆಂದರೆ ಈ ದೇಶದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ತಮಗೆ ತಾವೇ ಕೊಟ್ಕೊಂಡಂಥ ಪ್ರಧಾನಮಂತ್ರಿ ನೋಡಿದೆವು ನಾವು. ಒಂದು ಕಡೆ ಜವಾಹರ್ಲಾಲ್ ನೆಹರು ತಮಗೆ ತಾವೇ ಕೊಟ್ಕೊಂಡ್ರು, ಇಂದಿರಾ ಗಾಂಧಿ ಭಾರತ ರತ್ನ ಪ್ರಶಸ್ತಿ ತಮಗೆ ತಾವೇ ಕೊಟ್ಕೊಂಡ್ರು, ರಾಜೀವ್ ಗಾಂಧಿನೂ ಇನ್ನೊಂದು ಟರ್ಮ್ ಇದ್ರೆ ತಮಗೆ ತಾವೇ ಕೊಟ್ಕೋತಿದ್ರು, ಅಷ್ಟರಲ್ಲಿ ಅವ್ರು ತೀರ್ಕೊಂಡ್ರು. ಹೀಗಾಗಿ ಅವರಿಗೆ ಮರಣೋತ್ತರ ಭಾರತ ರತ್ನ ಕೊಡಲಾಯಿತು. ಆದರೆ ಎಂದೂ ಏನನ್ನೂ ಅಪೇಕ್ಷಿಸಲಾರದಂಥ, ನಿರಪೇಕ್ಷವಾಗಿ ಸೇವೆ ಸಲ್ಲಿಸಿದಂಥ ಈ ದೇಶದ ಒಂದು ಹೆಮ್ಮರ, ಆಲದ ಮರ ಅಡ್ವಾಣಿಯವರಿಗೆ ಇವತ್ತು ಭಾರತ ರತ್ನ ಬಂದಿದೆ. ಅವರಿಗೆಲ್ಲ ನಮಗೆ ನಮಸ್ಕಾರ.